ಮಾಲಿನ್ಯ ನಿಯಂತ್ರಣ ಮಂಡಳಿ ಕೈತಪ್ಪಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ಶಾಸಕ ಡಾಕ್ಟರ್ ಕೆ ಸುಧಾಕರ್ ರಿಯಾಕ್ಟ್ ಮಾಡಿದ್ದಾರೆ. ನಾನೇನು ಮಾಲಿನ್ಯ ನಿಯಂತ್ರಣ ಮಂಡಳಿ ಬೇಕು ಅಂತ ಹೇಳಿ ಅರ್ಜಿ ಹಾಕಿರಲಿಲ್ಲ, ಆದರೆ ಸಿ ಎಂ ಯಾಕೆ ತಡೆ ಹಿಡಿದಿದ್ದಾರೋ ಗೊತ್ತಿಲ್ಲ. ಪಕ್ಷವನ್ನ ನಮ್ಮ ಭಾಗದಲ್ಲಿ ಬಲಿಷ್ಠಗೊಳಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಮಂತ್ರಿ ಸ್ಥಾನ ಕೇಳಿದ್ದೆ ಅಂತ ಡಾಕ್ಟರ್ ಕೆ ಸುಧಾಕರ್ ಹೇಳಿದ್ದಾರೆ.
ನೋಡಪ್ಪ, ಹತ್ತನೇ ಕ್ಲಾಸ್ ಓದಿಲ್ದಿರ ಇರ್ತಕ್ಕಂಥವ್ರು ಎರಡೆರಡು ಇಲಾಖೆ ಮಂತ್ರಿಗಳಾಗಿರ್ತಕ್ಕಂಥದ್ದು ನಾನು ನೋಡಿದ್ದೀನಿ. ಯಾವ ನೈಪುಣ್ಯತೆಯಿಂದ ಎರಡು ಇಲಾಖೆನ ಹ್ಯಾಂಡಲ್ ಮಾಡೋಕ್ಕಾಗುತ್ತೆ? ಇವತ್ತು ಕೂಡ ಇದ್ದಾರೆ ಭಾಳ ಜನ. ಅರ್ಹತೆ ಬಗ್ಗೆ ಯಾರು ಮಾತಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು. ಅಥವಾ ಸುಪ್ರೀಂ ಕೋರ್ಟ್ನ ಆದೇಶದ ಬಗ್ಗೆ ಗೊತ್ತಿಲ್ದಿರ ಮಾತಾಡಿದ್ರೆ ನಾನೇನು ಹೇಳೋಕ್ಕಾಗ್ತದೆ? One should read Supreme Court orders. ಎರಡು ಸಾವಿರದ ಹದಿನೇಳರಲ್ಲಿ ಏನು ಅವ್ರ ಆದೇಶ ಕೊಟ್ಟಿದ್ದಾರೆ ಓದಿ. ತಾವೆಲ್ಲ ಕೂಡ ವಿದ್ಯಾವಂತರಿದ್ದೀರಿ, ಓದಿ. Then you can, ಯಾರು ಬೇಕಿದ್ರು ಕೂಡ ನೀವೇ ಅರ್ಥೈಸ್ಕೊಂಡು ಯಾರಾದರೂ ಹೇಳಿದೆ ತಾಂತ್ರಿಕ ಕಾರಣಗಳು ಅಂತ ಅವ್ರಿಗೆ ಉತ್ತರ ಹೇಳಿ. ಇಲ್ಲೇನಾಗಿದೆ ನೋಡಿ, ಅಧಿಕಾರಿಗಳು ದಬ್ಬಾಳಿಕೆ ಮಾಡೋಕ್ಕೆ ಹೊರಟಿದ್ದಾರೆ. ಎಲ್ಲದಕ್ಕೂ ಕೂಡ ಅಧಿಕಾರಿಗಳು ರಿಟೈರ್ ಆದಮೇಲೆ ಅವನೇ ಬರಬೇಕು. ಅದಕ್ಕೆ ರಾಜಕೀಯ ಇಚ್ಛಾಶಕ್ತಿ ಬೇಕಾಗ್ತದೆ, ರಾಜಕೀಯ ಒಂದು ಸದೃಢವಾದಂಥ ನಿರ್ಧಾರ ತಗೊಳ್ಳೋವಂಥದ್ದು, ಆ ಚಾಕಚಕ್ಯತೆ ಬೇಕಾಗ್ತದೆ ಅಲ್ವಾ? ಹಾಗಾಗಿ ಇವತ್ತು ಬಿಟ್ವೀನ್ ಎಕ್ಸಿಕ್ಯೂಟಿವ್ ಆ್ಯಂಡ್ ಎಲೆಕ್ಟೆಡ್ ಬಾಡೀಸ್ಗೆ ಪ್ಯಾರಲಲ್ ಲೈನ್ಸ್ ಇರಬೇಕು, ಒಂದಕ್ಕೊಂದು ಓವರ್ಲ್ಯಾಪ್ ಆಗಬಾರ್ದು. ನಮ್ಮ ಅಧಿಕಾರನೂ ಅವರೇ ಕೂಡ ಆಡಳಿತ ಮಾಡಂಗಿದ್ದಾರೆ ಅಧಿಕಾರಿಗಳು, ಮತ್ತು ರಾಜಕಾರಣಿಗಳು ಯಾಕೆ ಚೀಫ್ ಸೆಕ್ರೆಟರಿನೇ ಮಾಡಲಿ ಬಿಡಲಿ ಬಿಡಿ ಮುಖ್ಯಮಂತ್ರಿ ಕೆಲಸ ಕೂಡ. ಸಿ there is ನಮ್ಮ ನಮ್ಮ ಪಾತ್ರಗಳು ನಾವೇ ನಿರ್ವಹಿಸಬೇಕು. ರಾಜಕಾರಣಿ ಆದವನು ಏನು ಕೆಲಸ ಮಾಡಬೇಕು ಅವನು ಅದೇ ಮಾಡಬೇಕು, ಅಧಿಕಾರಿ ಆದವನು.